ಪ್ರವೀಣಣ್ಣ ಈರ್ಲ ವೇದಿಕೆಗೆ ಬರಡು. ಚಂದ್ರಾಸ್ ಶೆಟ್ಟಿ ಉಲ್ಲೇರು, ಚಂದ್ರಾಸನ್ ನಿರ್ಮಾಳು ಚಂದ್ರಾಸನ್ ಉಲ್ಲೇರು. ಅಂಚನೆ ஒரு ಹಿರಿಯರು ಪೂನಾ ಬಂಟ್ ಸಂಘದ ಸುಮಾರು ವರ್ಷ ಹಿಡಿದು ಸಮಾಜ ಸೇವೆ ಮಾಡ್ತೊಂದು ಪುನಃ ಸತೀಶ್ ಶೆಟ್ಟಿ ಉಲ್ಲೇರು. ಸತೀಶ್ ಅಣ್ಣ ಇರ್ಲ ವೇದಿಕೆಗೆ ಬರಡು. ಯಾನು ಬಂಟರ ಸಂಘದ ಅಧ್ಯಕ್ಷರು ಪ್ರವೀಣ್ ಭೋಜಿ ಶೆಟ್ಟರನ್ನು ವಿನಂತಿ ಮಾಡ್ತಂದಿಲ್ಲ ವೇದಿಕೆ ಬರ. ಯಾನು ತೋನ್ಸ ಆನಂದ್ ಶೆಟ್ರೆ ದಯಮಲ್ತದ ಅನ್ನ ವೇದಿಕೆ ಬಲೆ. ಪೂನೆ ಹಿಡಿದು ಬೈದಿನ ನಮ್ಮ ಬಿನ್ನೆರನ್ನು ಗೌರವ ಮಲ್ಪರೆ. ಬಂಟರ ಸಂಘ ಪುಣೆ ಮಲ್ಲ ಸಾಧನೆ ಮಲ್ತಿನಂಚಿನ ಹೆಮ್ಮೆದ ಸಂಸ್ಥೆ. ಸಂತೋಷ್ ಶೆಟ್ಟಿ ಇನ್ನ ಕುರ್ಕಿಲ್ ಬತ್ತು ಸಂತೋಷ್ ಶೆಟ್ಟಿ ಕಾಂಡದ ಕಾಂಡೆ ಬತ್ತದ ಬೇತೊಂಜಿ ಕಾರ್ಯಕ್ರಮ ಊರುಡಿತ್ತಿನ ಹತ್ರ ಕೋಡಾಂಡರಿಗೆ ಬೈಯದ ಸಮಾರಂಭ ಕೊಡಿತಾರೆ. ಮಾಮಲ್ಲ ಕಾರ್ಯಕ್ರಮಗೂ ಪುಣೆ ಬಂಟರ ಸಂಘದ ಪದಾಧಿಕಾರಿಗಳು ಆಹ್ವಾನ ಮಾಡ್ತಂದುಳ್ಳರು. ಆನಿ Billava Chamber of Commerce and Industry ಅಧ್ಯಕ್ಷರು ಶ್ರೀ ಎನ್ ಟಿ ಪೂಜಾರ್ಲು ನಮ್ಮೊಟ್ಟಿಗೆ. ಎನ್ ಟಿ ಪೂಜಾರ್ಲು ಶಿವರ ಶಿವಸಾಗರ್ ಗ್ರೂಪ್ ಆಫ್ ಹೋಟೆಲ್ಸ್ ಆಡಳಿತ ನಿರ್ದೇಶಕರು. ಮಹೇಶ್ ಲಂಚೋನ್ ಮುಂಬೈ, ಪೂನಾ ಬೇತೆ ಬೇತೆ ಕಡೆ ಅಂಚನೆ ಮಾಲಕರು ಗಂಗಾಧರ ಅಮೀನ್ ಬೆಂಗಳೂರಲ್ಲಿ ಕೊಂಕಣ್ ಸ್ವಾತಿ ಹೋಟೆಲ್ ಮಾಲಕರು. Billava Chamber of Commerce and ಇಂಡಸ್ಟ್ರಿದ ನಿರ್ದೇ
ಎಂಟು ಪೂಜಾರ್ ಅಂಚನೆ ಗಂಗಾಧರ ಅಮೀನ್ ಬರ್ಪುನ ಡಿಸೆಂಬರ್ ಇರುವತ್ತೊಂಬತ್ತು ತಾರೀಕಿಗೆ ಅಂತಾರಾಜ್ಯ ಕ್ರೀಡೋತ್ಸವ ಬಾರಿ ಗೌಜಿ ಗದ್ದಲಡು ನಡಪರನ್ನು ಮಾತರೆಗಳ ಪ್ರೀತಿದ ಆಮಂತ್ರಣ ದೇವಪ್ರಸಾದ್ ಶೆಟ್ಟಿ ಬೆಳಪು ಮೇರ ಪರವಾದ. ಅವಳೊಂದು ವಿಶೇಷ ಉಂಟು. ನಮ್ಮ ಅಧ್ಯಕ್ಷರೇ, ಬಂಟ್ ಸಂಘದ ಅಧ್ಯಕ್ಷರು ಪ್ರವೀಣ್ ಭೋಜಿ ಶೆಟ್ಟಿ ಹಿರಿಯರಿಗೋಸ್ಕರ ಒಂಜಿ ಸೇವಾಶ್ರಮ ವೃದ್ಧಾಶ್ರಮ ಮಲ್ಪಬಂದ್ರೆ ಬಂಟಾಶ್ರಯ ಸೇವಾಶ್ರಮ ಪಂಪನ ರಡ್ಡು ಕೋಟಿ ರೂಪಾಯಿ ವೆಚ್ಚದ ಒಂಜಿ ಮಲ್ಲ ಆಶ್ರಯ ಯೋಜನೆ ಕೊಡ್ತಿನಾರೆ ನಮ್ಮ ಅಧ್ಯಕ್ಷರೇ ಪ್ರವೀಣ್ ಭೋಜ ಶೆಟ್ರು. ಹಿರಿಯರಿಗೆ ವಿಶೇಷ ಸೇವೆ ತಿಕ್ಕುನಂಚಿನ ಒಂಜಿ ಪರಿಕಲ್ಪನೆ ಅವು. ಹಾ, ಇಲ್ಲ.
ಸಮಸ್ತ ವಿಶ್ವ ಬಂಟರ
ಅರೆ ಸೈಡ್
ಸೊಲ್ಮೆಲೆನ್ ಸಂದ ಒಂದು ಇದು ಅದ್ಭುತವಾದ ನಮ್ಮ ಬಂಟರ್ನ ಈ ಕಾರ್ಯಕ್ರಮಡು ಎನ್ನೊಂಜಿ ಮನವಿ.
ಏ ಸೈಡ್ ಬರೋ.
ಎಲ್ಲಂಜಿ ಡಿಸೆಂಬರ್ ಇರುವತ್ತೊಂಬ ತಾರೀಕಿಗೆ ಪಡುಬಿದ್ರಿ ಬಂಟರ ಸಂಘದ ವತಿರ್ದು ಅಂತಾರಾಜ್ಯ ಬಂಟ ಕ್ರೀಡೋತ್ಸವ ಎಂ ಆರ್ ಜಿ ಟ್ರೋಫಿಯಿಂದ ನಡಪರೆ ಉಂಡು. ಮಾತ ನಮ್ಮ ಬಂಟರ ಸಂಘದ ನೆಟ್ಟ ಭಾಗವಹಿಸೋಡು, ನಮ್ಮ ಸಮಾಜಕ್ಕೆ ಶಕ್ತಿನ ಕೊರಡು ಒಂದು ಪಣೊಂದು. ಅವೇ ಲೆಕ್ಕ ವಿಶ್ವಡೇ ಪ್ರಪ್ರಥಮ ಬಾರಿಗೆ ನಮ್ಮ ಬಂಟ ಸಮಾಜದ ವತಿರ್ದು ಬಂಟಾಶ್ರಯ ಸೇವಾಶ್ರಮ ಪನ್ಪಿನ ವೃದ್ಧಾಶ್ರಮ ಅನಾಥಾಶ್ರಮದ ಯೋಜನೆಯನ್ನು ಪಡುಬಿದ್ರಿ ಬಂಟರ ಸಂಘದ ಮೂಲಕ ಪಾಡೊಂದುಲ್ಲ. ಸುಮಾರು ಆಜ್ ಎಕರೆ ಜಾಗನ ಬೊಂಬಾಯಿ ಬಂಟರ ಸಂಘದ ಅಧ್ಯಕ್ಷರಾದಂಚಿನ ನಮ್ಮ ಪ್ರವೀಣ್ ಬೋಶೆಟ್ನ ವಿಶೇಷ ದೇಣಿಗೆದ ಮೂಲಕ ಎಂಗಲ್ನ ಬಂಟರ ಸಂಘಗೂ ಹಸ್ತಾಂತರ ಮಂದಿರು. ಅರೆಗುಲ ಅಭಿನಂದನೆ ಸಲ್ಲಿಸ ಒಂದು ದುಂಬುದ ದಿನ ಮಲ್ಲ ಒಂಜಿ ಯೋಜನೆನ ಅಲ್ಪ ಎಂಕುಲು ಪಾಡ್ರಲ್ಲ ನಿಗಲ ಮಾತೆರ್ನಲ ಸಹಕಾರ ಬೋಡೊಂದು ಪನೊಂದು ಎನ್ನರಡ್ಡ ಪಾತ್ರ ಮುಕ್ತಾಯ.
ನಾಗೇಶ್ ಹೆಗ್ಡೆ ಅವರನ್ನ ಆರ್ಕಿಟೆಕ್ಟ್ ಉಡುಪಿದ ನಾನು ಆತ್ಮೀಯವಾದ ವಿನಂತಿ ಮಲ್ಪೆ ಅಣ್ಣ ಒಂಜಿ ಗೌರವ ಸ್ವೀಕಾರ ಮಾಡ್ಕೊಡು. ನಮ್ಮೊಟ್ಟಿಗೂ ನಮ್ಮ ಪೆರ್ಮೆದ ಮಾಜಿ ಸಂಸದೆ ಗೋಪಾಲ್ ಸಿ ಶೆಟ್ಟರ ಆಗಮನ ಅಥವಾ ಒಂಜಿ ಮಲ್ಲ ಚಪ್ಪಾಳೆ ಕೊಟ್ಟು ನಮ್ಮ ಎದುಕೊರಡು. ಬಂಟರ್ನ ಕೀರ್ತಿನ ಬಾರಿ ಎತ್ತರಗು ಏರಿಸಾದರಂಚಿನ ಮುಂಬೈ ಮಹಾನಗರಡು ರಡ್ಡು ಸರ್ತಿ ಸಂಸದೆಯಾದ ಆಯ್ಕೆಯಾದ ಭಾರತೀಯ ಜನತಾ ಪಕ್ಷ ಮುಂಬೈ ಘಟಕದ ಅಧ್ಯಕ್ಷ ಸೇವೆ ಮಾಡಿದೆ. ರಾಜಕೀಯರು ವಿವಿಧ ಮಜಲ್ಡು ಸೇವೆ ಮಾಡ್ತಾರೆ. ಬಲ್ಲಿ ಗೋಪಾಲ್ ಶೆಟ್ಟಿ ಆತ್ಮೀಯ ಸ್ವಾಗತ. ಹೆಗ್ಡೆರಿಗೆ ಗೌರವ. ಬಂಟರ ಸಗಾಮ ಸಮಾಗಮ ಲೇಸದ ಮುಖ್ಯ ಒಂಜಿ ವಿಚಾರ ಈ ವೇದಿಕೆ ನಡಪರೆಂಡು. ಕನ್ಯಾನ ಸದಾಶಿವ ಶೆಟ್ರೆ ಜಾಗತಿಕ ಬಂಟು ಸಂಘಗಳ ಒಕ್ಕೂಟದ ಮಹಾದಾನಿ. ಸುಮಾರು ಐದು ಕೋಟಿ ರೂಪಾಯಿ ಮಿತ್ತು ದಾನ ಮಲ್ತನಂಚವರಿ ಕಲಿಯುಗದ ಕರುಣೆಯ ದಾನ ಚಕ್ರವರ್ತಿಯ ಹೇರಂಬ ಇಂಡಸ್ಟ್ರಿದ ಸಿ ಎಂ ಡಿ ಆದ ಕೃಷಿ ಉತ್ಪನ್ನ ರಾಸಾಯನಿಕ ಉತ್ಪನ್ನನು ಮಾರುಕಟ್ಟೆ ಕತ್ತೆ ಬಾರಿ ಮಲ್ಲ ಖ್ಯಾತಿ ಬಂದನಾರು, ಬಾರಿ ಮಲ್ಲ ಕೈಗಾರಿಕೋದ್ಯಮಿ, ಇಡೀ ತುಳುನಾಡು ಕರುನಾಡು ತಮ್ಮ ದಾನದ ಮುಖೇನ ಪರಿಚಯಿಸಿದರು. ಇನಿ ಈ ಒಂಜಿ ವೇದಿಕೆಡೆ ಪ್ರಾಯಶಃ ಒಂಜಿ ಸನ್ಮಾನ ಮಲ್ತೇಜಿ ಪನ್ನ ರೀತಿಡೆ ಅರೆನೆ ಸನ್ಮಾನ ಮಲ್ಪರೆಂಡು. ವಿಶೇಷ ಪನ್ನಗ ಸುವರ್ಣ ಕರ್ನಾಟಕ ಸಂಭ್ರಮ ಪ್ರಶಸ್ತಿ ಈ ಸತಿ ಘನ ಸರ್ಕಾರ ಅರೆಗೆ ಪ್ರದಾನಿಸಾದ. ಈ ಒಂಜಿ ಕಾರ್ಯಕ್ರಮ ಬೇತೆ ಬೇತೆ ಚಾನೆಲ್ ನೇರ ಪ್ರಸಾರ ಒಂದು ನಮ್ಮ ಕುಡ್ಲಡು, ಬ್ರಾಹ್ಮರಿಡು, ಅಭಿಮತಡು, ಶಾಂಭವಿಡು, ಅಬ್ಬಕ್ಕಡು ಇಂಚ ಬೇತೆ ಬೇತೆ ಟಿವಿಡು ನೇರ ಪ್ರಸಾರ ಒಂದುಂಡು. ರಡ್ಡು ಅಭಿಮತ ಬೊಕ್ಕ ನಮ್ಮ ಕುಡ್ಲ ಕುಡ್ಲದ ಕುರು ಒಂದು ಮಲ್ಲ ಚಪ್ಪಾಳೆ ಬೋಡು. ಕನ್ಯಾನ ಸದಾಶಿವ ಶೆಟ್ರೆ ಬಾರಿ ಮೆರವಣಿಗೆಡೆ ಗೌಜಿಡೆ ನಮ್ಮ ಸಭಾಭವನನು ಪ್ರವೇಶ ಮಲ್ತೊಂದುಲ್ಲೆರ್. ಕಾಸರಗೋಡು ಜಿಲ್ಲೆದ ಮಂಜೇಶ್ವರದ ಒಂದು ಎಲ್ಲಿಯ ಗ್ರಾಮ ಕನ್ಯಾನ ಇಡೀ ಇಡೀ ಭಾರತ ದೇಶಡು ಪುದರ್ ಪಡೆಯುವುದನ್ನ ಐಕ್ ಮೂಲ ಕಾರಣ ಅವನು ಪುಟ್ಟಿನಂಚಿನ ಒರಿ ದಾನ ಬ್ರಹ್ಮೆ. ಅವಿರತ ಶ್ರಮಟ್ಟು ಸಾಧನೆ ಮಲ್ತನಂಚಿನ ಕನ್ಯಾನ ಸದಾಶಿವ ಶೆಟ್ರೆ ದಾನದ ಮುಖೇನ ಸರ್ವತ್ರ ಪರಿಚಯ. ಚಾರ್ ಚಾರ್ ಫಕೀರ ಶೆಟ್ಟಿ ಲೀಲಾವತಿ ಶೆಟ್ಟಿ ಭಾಗ್ಯವಂತ ದಂಪತಿನ ಮಗೆ ಆದ ಪ್ರಾಥಮಿಕ ಪ್ರೌಢ ಶಿಕ್ಷಣನು ಊರುಡು ಮುಗಿತದೆ. ಅಲೋಷಿಯಸ್ ಕಾಲೇಜಿಡ್ ಬಿ ಎಸ್ ಸಿ ಪದವಿಯನ್ನು ಪಡೆದೆ. ಮಾನಸ ಗಂಗೋತ್ರಿ ಮೈಸೂರು ಎಂ ಎಸ್ ಸಿ ಸ್ನಾತಕೋತ್ತರ ಪದವಿಯನ್ನು ಮಲ್ತೆ. ಐದು ಬೊಕ್ಕ ಬೊಂಬೈಗೆ ಬರ್ತದೆ. ಬೇತೆ ಬೇತೆ ಕಂಪೆಲ್ಲೆಡ್ Nirlon limited, Ford chemical industries, Hotest pharmaceuticals limited company net ರಡ್ಡು ದಶಕದ ಸೇವೆ ಮಲ್ತೇರು. ಐದು ಬೊಕ್ಕ ಸುದೀರ್ಘ ಅನುಭವದ ಬೊಕ್ಕ ಹೇರಂಬ ಇಂಡಸ್ಟ್ರೀಸ್ನ ಪ್ರಾರಂಭ ಮಲ್ತೇರು.
ಯಾನ ಈ ಗೌರವಡು ನಮ್ಮ ಮಾತ ಭಾಗ್ಯವಡು ಗೋಪಾಲ್ ಸಿ ಶೆಟ್ರೆ ವೇದಿಕೆ ಬರಡು, ಬಂಟ್ ಸಂಘದ ಅಧ್ಯಕ್ಷರ ವೇದಿಕೆ ಬರಡು, ಅಂಚನೆ ಜಾಗತಿಕ ಬಂಟ್ ಸಂಘದ ಒಕ್ಕೂಟದ ಮಾತ ಪದಾಧಿಕಾರಿಗಳು ಬರಡು, ಕೆ ಎಂ ಶೆಟ್ರು, ಆನಂದ್ ಶೆಟ್ಟಿ ದಂಪತಿಗಳು ಬರಡು, ರಾಜೇಶ್ ಶೆಟ್ಟಿ ಬಡ, ಕರ್ನೆ ವಿಶ್ವನಾಥ್ ಶೆಟ್ಟಿ, ರಾಜೇಶ್ ಎನ್ ಶೆಟ್ಟಿ, ವಕ್ವಾಡಿ ಪ್ರವೀಣ್ ಕುಮಾರ್ ಶೆಟ್ರೆ, ಬೆಲ್ಲಾಡಿ ಅಶೋಕ್ ಎಸ್ ಶೆಟ್ರೆ, ರವಿನಾಥ್ ವಿಶ್ವನಾಥ್ ಶೆಟ್ರೆ ಅಂಕಲೇಶ್ವರ, ಕೆ ಡಿ ಶೆಟ್ರೆ, ಅರವಿಂದ್ ಆನಂದ್ ಶೆಟ್ರೆ, ರಾಜೇಂದ್ರ ವಿ ಶೆಟ್ರೆ, ಅಂಚನೆ ಶಿವಚರಣ್ ಶಿವಚಂದ್ರ ಶೆಟ್ರೆ, ರಘುರಾಮ್ ಕೆ ಶೆಟ್ರೆ ವೇದಿಕೆ ಬರಡು. Hall the light off Malpe, hall the light off, hall the light off.
ತಮ್ಮನ ಪುಟ್ಟೂರ್ದ ತಮ್ಮನ ಸದಾಶಿವ ಶೆಟ್ರಿಗೆ ಬಾಂಬೆ ದೂರುದ ತಮ್ಮನ ಕಾತುಡು ಜಿಲ್ಲೆದ ಕೂಳೂರು ಗ್ರಾಮದ ಕೀರ್ತಿ ನೊರ್ಮೆ ಪಸಿರಿನಾರು ಸದಾಶಿವಣ್ಣೇ. ಕುಳೂರು ಮಂಜೇಶ್ವರ ಕುಡ್ಲ ಮೈಸೂರುಡಿ ಬರವು ಸರವು ಕೆಲ್ಪಿನಾರು ನಮ್ಮ ಸದಾಶಿವಣ್ಣೇ. ಕುಳೂರು ಕನ್ಯಾನ ಸದಾಶಿವಣ್ಣೇ. ಬಾಯಿಗೆ ಪೋಯಿನಾರೆ ನಾಲೆ ಕಡೆಟ್ ಬೆಂದಿನಾರೆ ಹೇರಂಬ ಸಂಸ್ಥೆ ಕಟ್ಟಿನಾರೆ ಕೂಳೂರು ಕನ್ಯಾನ ಸದಾಶಿವಣ್ಣೇ. ಮೆಗ್ಗೆ ಬಲಯ ಒಂಜಾದ ಸಂಸ್ಥೆ ನೊರ್ಮೆ ಪುಲೆಪಾಯಿ ಕೋಟಿಪತಿ ಮಲ್ಲದಣಿ ನಮ್ಮ ಸದಾಶಿವಣ್ಣೇ. ಗುಡ್ಡೆ ಊರು ಕೊಡಿಯೂರು ಯಕ್ಷಧ್ರುವ ಕೂಟೊಲೆಡೆ ಸೇವೆ ಕೊರ್ಪಿದಾನ ಶೂರೆ ನಮ್ಮ ಸದಾಶಿವಣ್ಣೇ. ಕೂಳೂರು ಕನ್ಯಾನ ಸದಾಶಿವಣ್ಣೇ. ಮಹಾದಾನಿ ಮಹಾದಾನಿ ಕನ್ಯಾನ ಸದಾಶಿವಣ್ಣೇ. ದಾನಶೂರ ಕರುಣೆ ಮೇರಿ ಸದಾಶಿವಣ್ಣೇ. ಪುಟ್ಟೂರ್ದ ಕೀರ್ತಿ ಪಸರಿ ಸದಾಶಿವಣ್ಣೇ. ತಮ್ಮನ ತಮ್ಮನ ಪುಟ್ಟೂರ್ದ ಪುರ್ಲುದ ತಮ್ಮನ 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 ಪುಟ್ಟೂರ್ದ ಪುರ್ಲುದ ತಮ್ಮನ ಪುಟ್ಟೂರ್ದ ಪುರ್ಲುದ ತಮ್ಮನ ವಿಶ್ವ ಬಂಟೆರೆನ ತಮ್ಮನ ಪುಟ್ಟೂರ್ದ ಪುರ್ಲುದ ತಮ್ಮನ ವಿಶ್ವ ಬಂಟೆರೆ ತಮ್ಮನ, ವಿಶ್ವ ಬಂಟೆರೆ ತಮ್ಮನ.
ಆತ್ಮೀಯರೇ, ಸುವರ್ಣ ಕರ್ನಾಟಕ ಸುವರ್ಣ ಸಂಭ್ರಮ ಪ್ರಶಸ್ತಿ ಪುರಸ್ಕೃತ ಸದಾಶಿವ ಶೆಟ್ರು. ಸುವರ್ಣ ಪನ್ನಗ ಬಂಗಾರದ ಪರ್ಬ. ಐವ ವರ್ಷ ಕರ್ನಾಟಕದ ಸಂತೋಷವನ್ನು ಆಚರಣೆ ಮಲ್ಪರೆ ಸುವರ್ಣ ಸಂಭ್ರಮ ಪಂಡ ವಿಶೇಷ ಒಂಜಿ ಪ್ರಶಸ್ತಿ ಕೊಡ್ತೇನೆ. ಅಂಚ ನಮ್ಮ ಯೋಚನೆ ಮಲ್ತೀನಿ, ಈತ ಮಲ್ಲ ಮಹಾದಾನಿಗೆ ಸುವರ್ಣ ಸಂಭ್ರಮ ಪ್ರಶಸ್ತಿ ಬನ್ನಗ ಸುವರ್ಣ ಕಿರೀಟನೇ ಆರ್ನ ಮಂಡೆ ಪಾಡು ದಿವುಡು ಪಂಡದು. ಅಂಚಾದ ಈ ಪೊರ್ತುಡು ಆರು ಬಡವೆರ್ನ ಪಾಲಗ, ದೀನ ದಲಿತೆರ್ನ ಪಾಲಗ ಒರಿ ಇಂದ್ರೆ ಚಂದ್ರೆ ಕರ್ಣೆ ಪನ್ಪುನ ಪ್ರತಿ ಪುದರ್ಲ ಒಪ್ಪುನ ರೀತಿಡ್ ನಮ್ಮರೆನೆ ಪುಗಾರ್ದು ಲೆಪ್ಪುವ. ಯಾನು ಐಕಳ ಹರೀಶ್ ಶೆಟ್ಟಡ ಪನ್ಪೆ, ಬಂಗಾರದ ಕಿರೀಟನು ಪ್ರಥಮವಾದ ತೊಡಿಸಾದ ಅಣ್ಣ.
ಪೊರ್ಲುದ ರಂಗಿದ ಉಚ್ಚಯ ನಡಪುಂಡು ಪೊರ್ಲುದ ರಂಗಿದ ಜಯ ನಡಪುಂಡು ಗೌಜಿ ಸಡಗರದ ಮಿನದನ, ಗೌಜಿ ಸಡಗರದ ಮಿನದನ ಬಂಟೆರಿನ ಸಮಾಗಮ ಗೌಜಿ ಸಡಗರದ ಮಿನದನ.
ಮಾತ ಲೈಟ್ ಪೊತ್ತಲ್ಲ, ಲೈಟ್ ಯಾರು ಕಳ್ಕೊಂಡೆ ಲೈಟ್ ಮಾತ ಪೊತ್ತಲ್, ಮಾತ ಪೊತ್ತಲ್, ಲೈಟ್ ಪೊತ್ತಲ್. Mobile mobile light on, mobile light,
ಮಣೆ ಐಕಳ ದಾರಿಗೆ ಮಲ್ಲ ಬಿನ್ನೆರಿ ಕನ್ಯಾನದಣ್ಣೆ ಗುರ್ಕಾರ್ಮೆದ ಮಣೆ ಐಕಳ ದಾರಿಗೆ ಮಲ್ಲ ಬಿನ್ನೆರಿ ಕನ್ಯಾನದಣ್ಣೆ ಉದಿಪನ ಮಲ್ಪುನ ಪ್ರವೀಣ ಶೆಟ್ರೆ ವಿಶ್ವ ಬಂಟೆರೆನ ಸಮಾಗಮ.
mobile light.
ಉದಿಪನ ಮಲ್ಪುನ ಪ್ರವೀಣ ಶೆಟ್ರೆ ವಿಶ್ವ ಬಂಟೆರೆನ ಸಮಾಗಮ. ವಿಶ್ವ ಬಂಟೆರೆನ ಸಮಾಗಮ ಗೌಜಿ ಸಡಗರದ ಮಿನದನ. ಆ ಆನಂದ ಇರ್ಪುನ ಸಮಾಗಮ ಪ್ರಕಾಶದಿಂಗಿನ ಸಮಾಗಮ. ಆನಂದ ಇರ್ಪುನ ಸಮಾಗಮ ಪ್ರಕಾಶದಿಂದ.
ಸಮಾಗಮ, ಶಶಿಧರ ಕಾಂತಿದ ಸಮಾಗಮ, ಶಶಿಧರ ಕಾಂತಿದ ಸಮಾಗಮ, ವಿಶ್ವ ಬಂಟೆರನ ಸಮಾಗಮ, ಗೌಜಿ ಸಡಗರದ ಮಿನದನ. ಆ ಆ ಬಂಟೆರ ಸೇವೆದ ತಿರ್ಲಿನಿ ಪಸಿರುನ ಭವಾನಿ ದೇರಣ್ಣ ಪುರಪುದ ವೇದಿಕೆ. ಬಂಟೆರ ಸೇವೆದ ತಿರ್ಲಿನೆ ಪಸಿರುನ ಭವಾನಿ ದೇರಣ್ಣ ಪುರಪುದ ವೇದಿಕೆ. ದೇಶ ವಿದೇಶದ ಬಂಟಿರು ತೀರುಣ ಬಂಟವ ಕೂಟದ ಪೊರ್ಲುದ ತೆಲಿಗೆ. ದೇಶ ವಿದೇಶದ ಬಂಟಿರು ತೀರುಣ ಬಂಟವ ಕೂಟದ ಪೊರ್ಲುದ ತೆಲಿಗೆ. ವಿಶ್ವ ಬಂಟರನ ಸಮಾಗಮ ಸೇವೆದ ಕಮ್ಮೆದ ಗಮಾಗಮ. ವಿಶ್ವ ಬಂಟರನ ಸಮಾಗಮ ಸೇವೆದ ಗಮ್ಮೆನ ಸಮಾಗಮ. ತಾಟಿ ತಮ್ಮನ ತಿಲ್ಕೆ ಬಲ್ಮನ ವಿಶ್ವ ಬಂಟರನ ಸಮಾಗಮ, ವಿಶ್ವ ಬಂಟರನ ಸಮಾಗಮ. ತಾಟಿ ತಮ್ಮನ ತೆಲಿಗೆ ಬಲ್ಮನ ಬಂಟಿರಿ ಒಕ್ಕೂಟದ ವರ್ಷದುಚ್ಚಯ. ತಾಟಿ ತಮ್ಮನ ತೆಲಿಗೆ ಬಲ್ಮನ ಬಂಟಿರಿ ಒಕ್ಕೂಟದ ವರ್ಷದುಚ್ಚಯ. ಬಂಟರಿನ ಸಾಧನಿದ ಪೊಲಬುದುಚ್ಚಯ. ಬಂಟ ಮಗ ದಾನಿಲೆನ ತಿರಿಪುದುಚ್ಚಯ. ದಾನ ಧರ್ಮರಾಯರನ ಮದಿಪುದುಚ್ಚಯ. ಬಂಟ ಮಗ ದಾನಿಲೆನ ತಿರಿಪುದುಚ್ಚಯ. ದಾನ ಧರ್ಮರಾಯರನ ಮದಿಪುದುಚ್ಚಯ. ವಿಶ್ವ ಬಂಟರನ ಸಮಾಗಮ ಪೊರ್ಲುದ ರಂಗಿದ ಉಚ್ಚಯ ನಡಪುಡು ಗೌಜಿ ಸಡಗರದ ಮಿನದನ. ವಿಶ್ವ ಬಂಟರನ ಸಮಾಗಮ ಗೌಜಿ ಸಡಗರದ ಮಿನದನ. ಬಂಟರನ ಸಮಾಗಮ. ಆ ಆ.
ಒಂದು ನಿಮಿಷ. ಸುವರ್ಣ ಸಂಭ್ರಮದ ಸಂತೋಷಗೂ ಸುವರ್ಣ ಕಿರೀಟ ಅರೆಗೆ ದಾನ ಮಲ್ಪುನ ಆರ್ನ ಕೈಕ್ ನನಾತ್ ಶಕ್ತಿ ಬರಡೊಂದು ಬಂಗಾರದ ಗದೆ ಅಂಚನೆ ಕೊರುದು ಏಪಲ ಮುಗಿಯರನ್ನಂಚಿನ ಅಕ್ಷಯ ಸಂಪತ್ತು ಅರೆ ತಿಕ್ಕೋಡು ಪಂಡದು ಸುವರ್ಣ ಪೆತ್ತಲ ಕಂಜಿಲ ಕೊರ್ತೀನಿ. ಆರ್ನ ಎತ್ತರದ ಆಳೆತ್ತರದ ಸನ್ಮಾನ ಪತ್ರ ಕೊರ್ದು ಈರ್ನ ಸೇವೆ ಹಿರಿದು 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 ಪಂಡದು ಕೊಂಡಾಡದೆ ಮಾತೆಲ್ಲರೂ ನಮ್ಮ ಲಕ್ಕುದುಂತುದು ಈ ಗೌರವನು ನಮ್ಮ ವಿಶೇಷವಾದ ಒರಿ ದಾನಿ ಮಲ್ತನಂಚಿನ ಸೇವೆಗೆ ಜನಮನ್ನನೆ ವಾ ರೀತಿಡೆ ತಿಕ್ಕು ಪನ್ಪನೇನೆ ತ್ವಜ್ಪಾವಡು. ಆಯುಷ್ಯ ಆರೋಗ್ಯ ಅಷ್ಟೈಶ್ವರ್ಯ ಶತಕಾಲ ಈರ್ನ ಪಾಲಿಗೆ ಒದಗದ ಬರಡು. ಸುಖ ಸಂಸಾರ ವ್ಯವಹಾರ ಪೂರ ಪೊರ್ಲುಡು ನಡಪಡು. ಕಟೀಲ್ ದಪ್ಪೆ ಉಳ್ಳಾಲ್ದಿನ ಆಶೀರ್ವಾದ ಸದಾ ಈರ್ನ ಶಿರತಮೆ ತುಪ್ಪಡು ಪಂದ್ ಹಾರೈಕೆ ಮಲ್ತದೆ. ಈ ಉಡಲದಿಂಜಿನ ಗೌರವನು ಇರೆಗೆ ಸಂದಾಯ ಮಲ್ತೊಂದುಂಡು ಜಾಗತಿಕ ಬಂಟು ಸಂಘಗಳ ಒಕ್ಕೂಟ ಸುವರ್ಣ ಸಂಭ್ರಮ ಇತ್ತೆ.
ತಮ್ಮನ ತಮ್ಮನ ಪುಟ್ಟೂರ್ದ ತಮ್ಮನ ಸದಾಶಿವ ಶೆಟ್ರಿಗೆ ಬಾಂಬೆ ದೂರುದ ತಮ್ಮನ.
ಒಂದು ಜಾಗತಿಕ ಬಂಟರ ಸಂಘದ ಸನ್ಮಾನ.
ಕಾಸರಗೋಡು ಜಿಲ್ಲೆದ ಕೂಳೂರು ಗ್ರಾಮದ ಕೀರ್ತಿ ನೊರ್ಮೆ ಪಸಿರಿನಾರು ಸದಾಶಿವಣ್ಣೇ. ಕುಳೂರು ಮಂಜೇಶ್ವರ ಕುಡ್ಲ ಮೈಸೂರುಡಿ ಬರವು ಸರವು ಕೆಲ್ತಿನಾರು ನಮ್ಮ ಸದಾಶಿವಣ್ಣೇ. ಕುಳೂರು ಕನ್ಯಾನ ಸದಾಶಿವಣ್ಣೇ. ಬಾಯಿಗೆ ಪೋಯಿನಾರು ನಾಲೆ ಕಡೆಟ್ ಬೆಂದಿನಾರು ಹೇರಂಬ ಸಂಸ್ಥೆ ಕಟ್ಟಿನಾರು ಕೂಳೂರು ಕನ್ಯಾನ ಸದಾಶಿವಣ್ಣೇ. ಮೆಗ್ಗೆ ಬಲಯ ಒಂಜಾದ ಸಂಸ್ಥೆ ನೊರ್ಮೆ ಪುಲೆಪಾಯಿ ಕೋಟಿಪತಿ ಮಲ್ಲದಣಿ ನಮ್ಮ ಸದಾಶಿವಣ್ಣೇ. ಗುಡ್ಡೆ ಊರು ಕೊಡಿಯೂರು ಯಕ್ಷಧ್ರುವ ಕೂಟೊಲೆಡೆ ಸೇವೆ ಕೊರ್ಪಿದಾನ ಶೂರೆ ನಮ್ಮ ಸದಾಶಿವಣ್ಣೇ. ಕೂಳೂರು ಕನ್ಯಾನ ಸದಾಶಿವಣ್ಣೇ. ಮಹಾದಾನಿ ಮಹಾದಾನಿ ಕನ್ಯಾನ ಸದಾಶಿವಣ್ಣೇ. ದಾನಶೂರ ಕರ್ಣ.